ನಮಸ್ಕಾರ, ಇದು 1 India TV, ನಾನು ನಿಮ್ಮ ಪ್ರೀತಿಯ ಜಯಕುಮಾರ್. ಸ್ನೇಹಿತರೆ, ಇವತ್ತು ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಇವತ್ತು ಇಡೀ ಜಿಲ್ಲೆಯಾದ್ಯಂತ PU result ಹೊರಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಒಳ್ಳೆ ಸ್ಕೋರ್ ಮಾಡಿದ್ದಾರೆ, ಮಕ್ಕಳೆಲ್ಲ ಖುಷಿಯಾಗಿದ್ದಾರೆ, ಚೆನ್ನಾಗಿ ಎಜುಕೇಟ್ ಆಗ್ತಿದ್ದಾರೆ, ಚೆನ್ನಾಗಿ ಎಕ್ಸಾಮ್ಗಳು ಬರೆದು ತುಂಬ ಒಳ್ಳೊಳ್ಳೆ ಸ್ಕೋರ್ ಮಾಡಿ ಅವರ ಫ್ಯೂಚರ್ನ ಕಟ್ಕೊಳ್ಳೋದಕ್ಕೆ ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ರಿಸಲ್ಟ್ ಸಂದರ್ಭದಲ್ಲಿ ಇಡೀ mandyaದಲ್ಲಿ ಒಂದು ವಿಶೇಷವಾದ ವಿಚಾರ ಏನು ಅಂತಂದರೆ, ಒಂದು ಅಂಗವಿಕಲ ಹುಡುಗ, ದೈವಿಕ್ ಅನ್ನೋ ಒಂದು ಹುಡುಗ, ಬಹುಶಃ ಡಾಕ್ಟ್ರೇ ಅವನು ಬದುಕೋದಿಲ್ಲ ಅಂತ ಹೇಳಿದಾಗ, ಅವನು ಬದುಕೋದು ಕಷ್ಟ, ಅವನು ಇಷ್ಟು ದಿನ ಬದುಕಿದೆ ನಿಮ್ಮ ಅದೃಷ್ಟ ಅಂಥೇಳಿ ಆ ತಂದೆ ತಾಯಿಗೆ ಹೇಳಿದಾಗ ಆ ತಂದೆ ತಾಯಿ ಪರಿಸ್ಥಿತಿ ಹೇಗಿರುತ್ತೆ? ಆ ಹುಡುಗನ ಒಂದು ಕಾಯಿಲೆ ಹಾಗಿತ್ತು. ಅಂಥ ಕಾಯಿಲೆ ಇದ್ದಂಥ ಹುಡುಗ ಕೊನೆಗಾಲದಲ್ಲಿಲ್ಲ, ಆಗಲ್ಲ ಅಂಥೇಳಿ ಡಾಕ್ಟ್ರ್ ಹೇಳಿದ ನಂತರನು ಎಲ್ಲೋ ಅವರ ತಂದೆ ತಾಯಿಗಳು ಒಂದು ಕೊನೆ ಪ್ರಯತ್ನ ಪಡೋಣ ಅಂಥೇಳಿ 2ರಿಂದ 3 ತಿಂಗಳ ಕಾಲ ಹಾಸ್ಪಿಟ್ಲಲ್ಲಿದ್ದು ಎಕ್ಸಾಮ್ಗೆ 2 ದಿನ ಇರೋ ಹಾಗೆ ಡಾಕ್ಟ್ರ್ ಹತ್ರ ಹುಡುಗ ಹೇಳ್ತಾನೆ, ನಾನು ಎಕ್ಸಾಮ್ ಬರೀಬೇಕು, ನನ್ನ ನಮ್ಮ ಜಿಲ್ಲೆಗೆ ನನ್ನಂಥ ಹುಡುಗನೂ ಒಂದು ಹೆಸರು ತಂದು ಕೊಡಬೇಕನ್ನೋ ಒಂದು ಆಸೆ ನನ್ನಲ್ಲಿದೆ, ಹಠ ಇದೆ, ದಯಮಾಡಿ ನನಗೆ ಎಕ್ಸಾಮ್ ಬರೀಲಿಕ್ಕೆ ನನಗೆ ಅವಕಾಶ ಕೊಡಿ ಅಂತ ಹೇಳಿ ಡಾಕ್ಟ್ರನ್ನ ಹೇಳಿ ಅಲ್ಲಿಂದ ಸೀದಾ ಬಂದು ಎಕ್ಸಾಮ್ ಬರೆದು ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದ ತಕ್ಷಣ ಡಿಪ್ರೆಸ್ಗೆ ಹೋಗ್ತಾರೆ, ಕೆಲವರೆಲ್ಲ ತಪ್ಪು ನಿರ್ಧಾರಗಳು ತೊಗೊತಾರೆ ಮಕ್ಕಳು, ವಿದ್ಯಾರ್ಥಿಗಳು. ಅಂಥ ವಿದ್ಯಾರ್ಥಿಗಳು ನೋಡಿ ಈ ಒಂದು ಕಾರ್ಯಕ್ರಮವನ್ನು ನೋಡಬೇಕು. ಎಂಥ ಕೊನೆಯ ಸಂದರ್ಭದಲ್ಲೂ ನಾನು ಈ ಜಿಲ್ಲೆಗೆ ಒಂದು ಹೆಸರು ತಂದು ಕೊಡಬೇಕು, ನಾನು ಓದಿದ್ದೀನಿ, ನನ್ನ ತಂದೆ ತಾಯಿಗೆ ಒಂದು ಹೆಸರು ತಂದು ಕೊಡಬೇಕು, ನಾನು ಓದಿರೋ ಶಾಲೆಗೆ ಒಂದು ಕೀರ್ತಿ ತಂದು ಕೊಡಬೇಕು ಅನ್ನೋ ಒಂದು ಹಠದಿಂದ ಆ ಹುಡುಗ ಬರೆದು ಎಕ್ಸಾಮ್ ಬರೆದು ಇವತ್ತು ಒಂದು ಎಂಥ ಮಾರ್ಕ್ಸ್ ಡಿಸ್ಟಿಂಕ್ಷನಲ್ಲಿ ಮಾರ್ಕ್ಸ್ ತೊಗೊಂಡು ಇಡೀ ಜಿಲ್ಲೆಗೆ ಒಂದು ಮಾದರಿಯಾಗಿದ್ದಾನೆ. ಬನ್ನಿ, ಆ ಹುಡುಗನ ಒಂದು ಸಂಪೂರ್ಣ ಕಾರ್ಯಕ್ರಮ ಇದು. ದೈವಿಕ್ ಅನ್ನೋ ಆ ಹುಡುಗನ, ನಿಜವಾಗ ದೈವಿಕ್ ಅನ್ನೋದಕ್ಕಿಂತ ದೇವರು ಅಂತಲೇ ಹೇಳ್ಬೇಕು ಆ ಹುಡುಗನ. ಬನ್ನಿ, ಇವತ್ತು ಆ ಹುಡುಗನ ಪರಿಚಯ ಮತ್ತು ಅವನ ಅನುಭವವನ್ನು ಅವನು ಮತ್ತು ಅವ್ರ ತಂದೆ ತಾಯಿ ಹತ್ರ ನಾವು ಚರ್ಚೆ ಮಾಡೋಣ. ಈಗ ನಮ್ಮ ಜೊತೆ ಸಾಧಕರು, ಎಲ್ಲರಿಗೂ ಮಾದರಿಯಾದಂಥ ದೈವಿಕ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ದೈವಿಕ್ ಜೊತೆ ಚರ್ಚೆ ಮಾಡೋಣ. ದೈವಿಕ್ ಅವರೇ, ನಮಸ್ತೆ.
ನಮಸ್ತೆ.
ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ದೈವಿಕ್ ಅವರೇ, ನಮಗೆ ತುಂಬ ಖುಷಿ ಆಗೋದು ಏನು ಗೊತ್ತಾ? ನಾನು mandyaಕ್ಕೆ ನನ್ನಂಥ ಒಂದು ಹುಡುಗನು, ನನ್ನಂಥ ಹುಡುಗರುಗಳು ನಾವು mandyaದಲ್ಲಿ ಒಂದು ಒಳ್ಳೆ ಮಾರ್ಕ್ಸ್ ಮಾಡಿ mandyaಕ್ಕೆ ಹೆಸರು ತಂದು ಕೊಡಬೇಕು ಅನ್ನೋ ತಮ್ಮ ಛಲ ಇದೆಯಲ್ಲ, ಅದು ನಮ್ಗೆ ತುಂಬ ಇಷ್ಟ ಆಗಿದೆ. ಮೊದಲನೇದಾಗಿ ಆ ವಿಚಾರಕ್ಕೋಸ್ಕರ ಇಡೀ mandya ಎಲ್ಲರ ಪರವಾಗಿ ನಿಮ್ಗೆ ನಾವು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ದೈವಿಕ್ ಎಲ್ಲಿ ಓದಿದ್ದು? ಪ್ರೈಮರಿ ಸ್ಕೂಲಲ್ಲ?
Mandavya.
Mandyaದಲ್ಲಿ. High school?
High school Mandya.
10thವರೆಗೂ ನೀವು ಅಲ್ಲೇ ಓದಿದ್ದಾ?
ಹಾಂ.
Okay. PU?
PU Saint John's.
Saint ಜಾನ್ಸಲ್ಲಿ ಓದಿದ್ದು. ಯಾವ್ದು ತೊಗೊಂಡಿದ್ದು ಸಬ್ಜೆಕ್ಟು?
Commerce, CBSE.
commerce ತೊಗೊಂಡ್ರಿ. ಏನಕ್ಕೆ ಅದನ್ನು ತೊಗೊಂಡ್ರಿ?
ಸೈನ್ಸ್ ಪ್ರಾಕ್ಟಿಕಲ್ಸ್ ಕಷ್ಟ ಆಗುತ್ತೆ.
ಓಕೆ, ಹಾಗಾಗಿ ಕಾಮರ್ಸ್ ತಗೊಂಡ್ರಿ.
ಹಾಂ.
ದೈವಿಕ್ ಎಷ್ಟು ಸಮಯ, ದಿನ ಎಷ್ಟು ಸಮಯ ಓದ್ತಿದ್ರಿ?
ಒಂದು 2-3 ಅವರ್ಸ್.
ಅಷ್ಟೇನಾ?
ಹ್ಞೂ.
ಮಕ್ಕಳು PU ಮಕ್ಕಳು ಅಂತಂದ್ರೆ ಮಿನಿಮಮ್ 8 ಅವರ್ಸ್ 10 ಅವರ್ಸ್ ಓದ್ಬೇಕಲ್ವಾ ಮಾರ್ಕ್ಸ್ ತಗೋಬೇಕಾದ್ರೆ?
ಹ್ಞೂ.
ನೀವು ಅಷ್ಟೊತ್ತೇ ಓದ್ತಿದ್ದ?
ಹ್ಞೂ.
ನೀವು ಅಷ್ಟು ಓದೇ ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ?
ಹ್ಞೂ, ಹೌದು.
ಹೌದಾ? ದೈವಿಕ್ತು ಡೈಲಿ ಹಾಬೀಸ್ಗಳೇನು?
ಓದೋದು, TV ನೋಡೋದು.
ಹಾಂ, ಓಕೆ, ಹೌದಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಈಗ ಎಲ್ಲ ಮಾರ್ಕ್ಸ್ ತೊಗೊಂಡಿರೋರು ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂತ ಹೇಳ್ತಾ ಇದ್ದಾರೆ ತಮಗೆ?
ಕಂಗ್ರ್ಯಾಚುಲೇಟ್ ಮಾಡ್ತಿದ್ದಾರೆ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ.
ಹೌದಾ, ಗುಡ್. ನಿಮ್ಮ ಟೀಚರ್ಸ್ ಎಲ್ಲ
ತುಂಬ ಖುಷಿಯಾಗಿದ್ದಾರೆ.
ತುಂಬ ಖುಷಿ. ನಿಮ್ಮ ಟೀಚರ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಸೆಂಟ್ ಜಾನ್ಸ್ ಟೀಚರ್ಸ್ ಎಲ್ಲ?
ಡೈಲಿ ಹೇಳ್ಕೊಡೋರು, ಮೋಟಿವೇಟ್ ಮಾಡೋರು, ಮರಿಬೋದು ಅಂತೆಲ್ಲ.
ಓಕೆ. ಅಲ್ಲ, ತಮಗೆ ಈಗ ತಾವು ಈಗ ನೀವು ಆಲ್ರೆಡಿ ನೀವು ತಮ್ಮ ಹೆಲ್ತ್ ಇಶ್ಯೂಲಿದ್ದೀರಿ, ಹಾಂ, ನೀವು ಹುಷಾರು ತಪ್ಪಿದ್ದೀರಿ.
ಹ್ಞೂ.
ತಮ್ಮ ಮನೇಲಿ ತಮ್ಮ ತಾಯಿ ಮತ್ತು ನಿಮ್ಮ ತಂದೆ ಎಲ್ಲ ಹೇಳಿದ್ರು, ಎಕ್ಸಾಮ್ಗೆ 2 ದಿನ ಇರುವಾಗ ಅವನು ಹೊರಗಡೆ ನಾವು ಹಾಸ್ಪಿಟ್ಲಿಂದ ಅವನ್ನ ಕರ್ಕೊಂಡು ಬಂದಿದ್ದು. ಆ 2 ದಿನ ಇರುವಾಗಲೂ ಹಾಸ್ಪಿಟ್ಲಲ್ಲಿ ಅವ್ನು ಹೇಳ್ತಿದ್ದಿದ್ದು ನಾನು ಎಕ್ಸಾಮ್ ಬರೀಬೇಕು ಈ ಸಲ ಅಂತಲೇ ಅವ್ನು ಹೇಳ್ತಿದ್ದಿದ್ದು ಅಂತೇಳಿ. ಹೇಗೆ ಆ ಥರ ಅಂತ ಕಾನ್ಫಿಡೆನ್ಸ್ ಇತ್ತ ನಿಮಗೆ, ನಾನು ಎಕ್ಸಾಮ್ ಬರೀಬೋದು, ನನ್ನ ಕೈಲಿ ಆಗುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಇತ್ತಾ?
ಹಾಂ, ಇತ್ತು.
ಇತ್ತಾ? ಹೇಗೆ ನೀವು ಓದಿದ್ದೆಲ್ಲ ನಿಮಗೆ ಆ ಒಂದು ಆ ಶಾರ್ಟ್ ಟೈಮಲ್ಲಿ ನೀವು ಹುಷಾರು ತಪ್ಪಿ ಮಾತ್ರ ಹೇಳಿದ್ರು, ತುಂಬ ಕ್ರಿಟಿಕಲ್ ಇತ್ತು. interview ಲಿ ತಮ್ಮ ತಾಯಿ ನಿಮ್ಮ ತಂದೆ ಎಲ್ಲ ಮಾತಾಡಿದ್ದಾರೆ, ಸರ್ ಅವನು ತುಂಬ ಕ್ರಿಟಿಕಲ್ ಇತ್ತು, ಯಾವ ಪೇರೆಂಟ್ಸು ಹೇಳೋದಕ್ಕಾಗಲ್ಲ, ಅವನು ಆಗಲ್ಲ ಅಂದ್ಬಿಟ್ಟಿದ್ರು ಸರ್ ಡಾಕ್ಟ್ರು. ಆ ಸಮಯದಲ್ಲೂ ಪಾಪ ಡಾಕ್ಟ್ರು ನಮಗೆ ಕಾನ್ಫಿಡೆನ್ಸ್ ತುಂಬಿ ಆ 2 ದಿನದಲ್ಲಿ ಅವನು ಡಿಸ್ಚಾರ್ಜ್ ಆವಾಗಲೂ ನಾನು ಎಕ್ಸಾಮ್ ಬರೀಬೇಕು, ನಾನು ಡಿಸ್ಚಾರ್ಜ್ ಮಾಡಿ ಅಂತಿದ್ದ ಅಂತ ಹೇಳ್ತಿದ್ರು ಅಂತಂದ್ರು. ಹೌದಾ?
ಹಾಂ.
ನಿಮಗೆ ಜ್ಞಾಪನ ಇತ್ತಾ? ಹೋಗ್ಲಿ, ಆ 2 ಡೇಸಲ್ಲಿ ನೀವು ಇಷ್ಟು ಶೆಡ್ಯೂಲ್, ನೀವು ಒಂದು 2 ತಿಂಗಳು ನೀವು ಹಾಸ್ಪಿಟ್ಲು ಹುಷಾರು ತಪ್ಪಿದಿಂದ ಆ ಸಬ್ಜೆಕ್ಟ್ಸು ಮತ್ತು ಆ ಒಂದು ಇದೆಲ್ಲ ನಿಮ್ಗೆ ಜ್ಞಾಪನ ಇತ್ತಾ?
ಹಾಂ, ಇತ್ತು.
ಹೌದಾ, ಗ್ರೇಟ್. ನೀವು ಎಕ್ಸಾಮ್ ಬರೆಯುವಾಗ ನಿಮ್ಗೆ ಏನು ಫೀಲ್ ಆಗ್ತಿತ್ತು?
ಬರಿಬೋದು, ಸ್ಕೋರ್ ಮಾಡ್ಬೋದು.
ಕಾನ್ಫಿಡೆನ್ಸ್ ಇತ್ತು?
ಹಾಂ, ಇತ್ತು.
ಹಾಂ, ಎಷ್ಟು ಕಾನ್ಫಿಡೆನ್ಸ್ ಇತ್ತು ದೈವಿಕಿಗೆ?
100%.
100% ಕಾನ್ಫಿಡೆನ್ಸ್ ಇತ್ತಾ? ಈಗ ನಿಮ್ಮ ಫ್ರೆಂಡ್ಸು, ಈಗ ಬೇರೆ ಮಕ್ಳು, ಈಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಕಡಿಮೆ ಮಾರ್ಕ್ಸ್ ತೊಗೊಂಡಿರೋರ್ಗೆ ನಿಮ್ಗೆ ಏನು ಹೇಳ್ತೀರ ಅವ್ರಿಗೆಲ್ಲ ಕಡಿಮೆ ಮಾರ್ಕ್ಸ್ ತೊಗೊಂಡಿರೋದಕ್ಕೆ?
ಕ್ಲೀನಾಗಿ ಓದಿ ಎಫರ್ಟ್ ಹಾಕ್ಬೇಕಿತ್ತು ಅಂತ.
ಹೌದಾ, ಗುಡ್. ನಿಮ್ಮ ಟೀಚರ್ಸ್ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದಾಗ ನೀವು ಹೇಗೆ ಅವ್ರು ನಿಮಗೆ ಹೇಗೆ ನಿಮಗೆ ಕೋಚ್ ಹೆಂಗೆ ಹೇಳ್ಕೊಡ್ತಿದ್ರು ನಿಮಗೆ?
ಫೋನಲ್ಲೇ ಡೌಟ್ ಕೇಳ್ಕೊತಾ ಇದ್ದೆ.
ಹೌದಾ?
ಫೋನಲ್ಲೇ ಹೇಳ್ಕೊಡ್ತಾಯಿದ್ರು.
ಹೇಗೆ ಎಲ್ಲ ಟೀಚರ್ಸು ನಿಮಗೆ ಸಪೋರ್ಟ್ ಮಾಡ್ತಿದ್ರು?
ಹಾಂ, ಎಲ್ಲರೂ ಮಾಡ್ತಿದ್ರು.
ಮನೇಲಿ ನಿಮ್ಮ ಪೇರೆಂಟ್ಸ್ ಎಲ್ಲ ನಿಮಗೆ ಹೇಗೆ ನಿಮಗೆ ಓದೋದಕ್ಕೆ ನಿಮಗೆ ಸಮಯ ಕೊಡೋದಾಗಲಿ, ಮತ್ತು ನಿಮಗೆ ಆ ಒಂದು ಫ್ರೀಡಮ್ ಇತ್ತ ನಿಮಗೆ ಆರಾಮಾಗಿ?
ಹಾಂ.
ಹ್ಞೂ, ಫಸ್ಟಿಂದನೂ ನಿಮ್ಮದು ಸ್ಕೋರ್ ಹೇಗಿದೆ ದೈವಿಕ್ದು ಸ್ಕೂಲಿಂದ?
ಈಗ ನಾರ್ಮಲ್ ಆವ್ರೇಜ್ 85% ಆ ಥರ ಇತ್ತು.
85% ಚೆನ್ನಾಗಿ ಓದ್ಕೊಂಡು ಬಂದಿದ್ದೀರಿ. ಹಾಂ, ಆಯಿತು. ಈಗ ನೆಕ್ಸ್ಟ್ ಈಗ ಒಳ್ಳೆ ಸ್ಕೋರ್ ಮಾಡಿದ್ದೀರಿ. ನೆಕ್ಸ್ಟ್ ಏನು ದೈವಿಕದ ನೆಕ್ಸ್ಟ್ ಏನು ಅಂತೇಳಿ ಈಗ ಎಲ್ಲರಿಗೂ ಮಂಡ್ಯದಲ್ಲಿರೋ ಎಲ್ಲ ಮಕ್ಕಳುಗಳಿಗೆ ವಿದ್ಯಾರ್ಥಿಗಳು ಒಂದು ಮಾದರಿ ನೀವು. ನೆಕ್ಸ್ಟ್ ದೈವಿಕ ಏನು ಓದ್ತಾರೆ ಅನ್ನೋದು ಕ್ಯೂರಿಯಾಸಿಟಿ ಇದೆ, ಏನು ಓದ್ಬೇಕು ಅಂತಿದ್ದೀರಿ?
ಡಿಗ್ರಿ BCA ಯಾವ್ದಾರು ಮಾಡಬೇಕು ಅಂತಿದ್ದೆ.
ಹೌದಾ? ನಿಮ್ಮ ಆಂಬಿಷನ್ ಏನು? ಏನು ಓದಬೇಕು, ಏನು ಆಗಬೇಕು ಅಂತ?
ಕಂಪ್ಯೂಟ್ರಲ್ಲಿ ಏನಾರು ಮಾಡಬೇಕು.
ಹೌದಾ? ಯಾರು ಇನ್ಸ್ಪೈರ್ ಕಂಪ್ಯೂಟ್ರಲ್ಲಿ ಹೆಂಗೆ ಆಗಬೇಕು ಅಂತ?
ಟೀಚರ್ಸ್.
ಟೀಚರ್ಸೇ. ಕಂಪ್ಯೂಟ್ರಲ್ಲಿ ತೊಗೊಂಡ್ರೆ ಏನು ತೊಗೊತೀರಿ?
ಅದಿನ್ನ ಪ್ಲ್ಯಾನ್ ಮಾಡಿ.
ಪ್ಲ್ಯಾನ್ ಮಾಡಬೇಕು. ಬೇರೆ ಬೇರೆ ಹಾಬೀಸ್ ಏನು ದೈವಿಕ್ತು?
ಕ್ರಿಕೆಟ್ ನೋಡೋದು.
ಓ, ವೆರಿ ಗುಡ್. ಯಾರು ತಮ್ಮ ಫೇವ್ರೆಟ್ ಕ್ರಿಕೆಟ್ ಪ್ಲೇಯರ್ ಯಾರು?
ವಿರಾಟ್ ಕೊಹ್ಲಿ.
<laughs> ನಾವು ಇನ್ನೇನೇನು ಹಾಬಿ ನಿಮಗೆ?
ಚೆಸ್ ಆಡೋದು.
Very good. ಯಾರ ಜೊತೆ ಆಡ್ತೀರಿ ಚೆಸ್?
ನನ್ನ ತಮ್ಮನ ಜೊತೆ.
ತಮ್ಮನ ಜೊತೆ ಚೆನ್ನಾಗಿ ಆಡ್ತಾರೆ ಅವರು ನಿಮಗೆ ಚೆಸ್ ಆಡ್ತಾರಾ?
ಹಾಂ,
ಎಸ್, then
ಅಷ್ಟೇ.
ಅಷ್ಟೇ. ಎಸ್, ಈಗ ನೀವು ಈ ಒಳ್ಳೆ ಸ್ಕೋರ್ ಮಾಡಿದ್ದೀರಲ್ಲ, ಈಗ ನೀವು ಪಾಪ ನಿಮಗೆ ಟ್ರೀಟ್ ಮಾಡಿದಂಥ ಡಾಕ್ಟರ್ಸ್ಗೆ ಮತ್ತು ನಿಮ್ಮ ಟ್ರೀಟ್ ಮಾಡ್ತಿದ್ದಂಥ ನಿಮ್ಮ ಟೀಚರ್ಸ್ಗಳಿಗೆ ಮತ್ತು ನಿಮ್ಮನ್ನ ಕೇರ್ ಮಾಡಿದಂಥ ನಿಮ್ಮ ಫ್ರೆಂಡ್ಸು, ಪೇರೆಂಟ್ಸು ಎಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ತಾವು?
ಎಲ್ಲರಿಗೂ thanks. ನಮ್ಮ Saint John's father doctor Lourdes Prasad ಅವರು thanks.
ಹ್ಞೂ ಹ್ಞೂ
ಸ್ಕೂಲಲ್ಲೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ನಮ್ಮ ರಾಜಣ್ಣ ಸರು ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಎಲ್ಲರಿಗೂ thanks ಅಂತ ಹೇಳ್ತೀನಿ.
ಹೌದಾ? ಗುಡ್. ಇದೇ ಥರ ಓದ್ತಾ ಇರಿ. ಹಾಂ, ಇನ್ನೂ ದೇವರು ನಿಮಗೆ ಆಯುಸ್ ಆರೋಗ್ಯ ಕೊಡಲಿ ಅಂಥೇಳಿ ಇಡೀ mandya ಜನಪರವನ್ನು ನಾವು ಕೇಳ್ಕೊತೀವಿ. ಇನ್ನು ದೊಡ್ಡ ಸಾಧನೆ ಮಾಡಿ ಇಡೀ mandya ಜಿಲ್ಲೆಯ ಹೆಸರನ್ನ ಭಾರತದಲ್ಲೇ ಎಲ್ಲ ಕಡೆ ನಮ್ಮ mandya ದ ಹೆಸರು ಬರಲಿ ಅಂಥೇಳಿ ನಿಮ್ಗೆ ಕಂಗ್ರಾಟ್ಸ್ ಹೇಳ್ತೀವಿ.
Thank
okay, S ಸ್ನೇಹಿತರೆ, ಬನ್ನಿ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆಯ ಒಂದು ಹೆಮ್ಮೆ ಮಾದರಿಯಾದಂಥ ನಮ್ಮ ದೈವಿಕ್ ನಮ್ಮ ಜೊತೆ ಇದ್ದಾರೆ. ಅವರ ತಾಯಿ ಮತ್ತು ಅವರ ತಂದೆ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವ್ರ ಜೊತೆ ನಾವು ಹಲವಾರು ವಿಚಾರಗಳನ್ನ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಮೇಡಮ್ ನಮಸ್ತೆ. ಮೇಡಮ್ ದೈವಿಕ್ ನಮಸ್ತೆ. Yes, first of all congrats Daivik.
you.
ಹಾಂ ಮೇಡಮ್, ಈಗ ಇಡೀ ಜಿಲ್ಲೆಗೆ ತಮ್ಮ ಮಗ ಒಂದು ಮಾದರಿಯಾಗಿದ್ದಾನೆ. ಮೊದಲನೇದಾಗಿ ನಮ್ಮೆಲ್ರಿಗೂ ಖುಷಿ ಇದೆ ಆ ವಿಚಾರದಲ್ಲಿ ಅಂತಲ್ಲ. ಯಾಕಂದರೆ ಎಷ್ಟೋ ಇಂಥ ಮಕ್ಕಳುಗಳು ಮತ್ತು ಅವ್ರ ಪೇರೆಂಟ್ಸ್ ಎಲ್ಲೋ ಕುಗ್ಗೋಗ್ಬಿಡ್ತಾರೆ. ಮಕ್ಳುಗಳ ವಿಚಾರದಲ್ಲಿ ಪೇರೆಂಟ್ಸ್ ತುಂಬ ಕುಗ್ತಾರೆ. ಆಮೇಲೆ ಮಕ್ಳುಗಳು ನಮ್ಮ ಕೈಲಿ ಆಗೋದಿಲ್ಲ ಅಂಥೇಳಿ ಹಿಂಸರಿಯುವಂಥ ವಿಚಾರ ತುಂಬ ಇದೆ. ತುಂಬ ಮಕ್ಳುಗಳಿದ್ದಾರೆ ಆ ಥರ. ಬಟ್ ನಿಮ್ಮ ಮಗ ಇವತ್ತು ಇಡೀ ನಮ್ಮ ಜಿಲ್ಲೆಗೆ ಮತ್ತು ಅವ್ರು ಓದಂಥ ಶಾಲೆಗೆ ಯಾಕೆ ತಮಗೂ ಒಂದು ಗೌರವ ತರುವಂಥ ಒಂದು ಕೆಲಸನ ಇವತ್ತು ದೈವಿಕ್ ಮಾಡಿದ್ದಾನೆ. ಮ್ಯಾಮ್, ಆ್ಯಕ್ಚುಲಿ ಏನು ಅವ್ರಿಗೆ ಏನು ಹುಷಾರಿರೋದು, ಏನು ಹುಷಾರು ತಪ್ಪಿದ್ದಾರೆ ಅವರು?
ಸರ್, ಅವನಿಗೆ ಇರೋ ಕಾಯಿಲೆ ಬಂದು ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಹೇಳಿ, ಅಂದರೆ ಮಸಲ್ ಸೆಲ್ಗಳು ಡೆಡ್ ಆಗ್ತಾ ಹೋಗುತ್ತೆ ಗ್ರ್ಯಾಜುವಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಡಯಾಗ್ನೋಸ್ ಮಾಡಿಸಿದಾಗ 3.5 ಇಯರ್ಸ್ ಅವರಿಗೆ. ಸೊ ಎಲ್ಲ ಮಕ್ಕಳು ಆ್ಯಕ್ಟಿವ್ ಆಗಿರೋ ಥರ ಇರಲಿಲ್ಲ.
ಒಂದು 3.5 ಇಯರ್ ಆದಾಗ ನೀವು ಮಾಡಿಸಿದ್ದು.
ಹೌದು, 3.5 ಇಯರ್ಸ್ ಇದ್ದಾಗ ಡಯಾಗ್ನೋಸ್ ಮಾಡಿಸಿದ್ವಿ.
ಓಕೆ.
ಎಲ್ಲ ಮಕ್ಕಳು ಇರೋ ಥರ ಆ್ಯಕ್ಟಿವ್ ಆಗಿರಲಿಲ್ಲ. ಡೌಟ್ ಬಂದೇನೆ ಡಯಾಗ್ನೋಸ್ ಮಾಡಿಸಿದಾಗ ಅದು ಬಂದು ಜೆನೆಟಿಕ್ ಡಿಸಾರ್ಡರ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಥವಾ ರಿಲೇಷನಲ್ಲಿ ಮದುವೆ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಮಕ್ಕಳಾದ ಆಗುವಂಥ ಕಾಯಿಲೆ ಇದು ಅಂತ ಹೇಳಿ. ಬಟ್ ಅದೆಲ್ಲ ಏನು ಇರಲಿಲ್ಲ ನಮ್ಮಲ್ಲಿ, ಯಾರು ಕ್ಯಾರಿ ಓವರ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮದು ರಿಲೇಷನಲ್ಲೂ ಮ್ಯಾರೇಜ್ ಇರಲಿಲ್ಲ. ಸೊ ಅದೆಲ್ಲ ಆದ್ಮೇಲೂ ಬಂದಿತ್ತು ಬ್ಯಾಡ್ ಲಕ್ ಅಂದ್ಕೊಂಡು ನೋಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಅವ್ನಿಗೆ ಫಸ್ಟಿಂದಾನು ತುಂಬ ಸ್ಟಡೀಸಲ್ಲಿ ಇಂಟ್ರೆಸ್ಟ್ ಇತ್ತು, ತುಂಬ ನಾನು ಓದಬೇಕು ಮಾಡಬೇಕು ಅಂತ ಇತ್ತು.
ಹ್ಮ್ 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 ಹ್ಮ್
ಸೊ ಅವ್ನ ಪಾಡು ಓದ್ತಿದ್ವಿ. ಬಟ್ ಎಲ್ಲೆಲ್ಲಿ ಮೆಡಿಸಿನ್ಸ್ ಇದೆ ವರ್ಲ್ಡ್ ವೈಡ್, ಇದಕ್ಕೆ ಕಾಯಿಲೆಗೆ ಮೆಡಿಸಿನ್ ಇಲ್ಲ, ಟ್ರೀಟ್ಮೆಂಟ್ ಇಲ್ಲ, ಎಲ್ಲೂ ಇಲ್ಲ, ವರ್ಲ್ಡ್ ವೈಡ್ ಎಲ್ಲೂ ಇಲ್ಲ.
ಓಕೆ.
ಬಯಾಪ್ಸಿ ಎಲ್ಲ ಮಾಡಿ ಇವನ್ ಆಸ್ಟ್ರೇಲಿಯಾಗೂ ಕಳ್ಸಿಕೊಟ್ರು, USಗೂ ಕಳ್ಸಿಕೊಟ್ರು. ಆಮೇಲೆ ನಮ್ಮ ಬ್ಯಾಂಗ್ಳೂರಲ್ಲೂ ಒಂದು ಡಾರ್ಟ್ ಅಂತ ಹೇಳಿ ರಿಸರ್ಚ್ ಸೆಂಟರ್ ಇದೆ, ಅಲ್ಲೂ ಇವನು ಒನ್ ಆಫ್ the member. ಈಗ ಅವನು ರಿಸರ್ಚ್ಗೆ ಅಂತಾನೆ ತಗೊಂಡು ಈಗಲೂ ಇವಂದು ಒಂದು ಏನು ಎಕ್ಸಾನ್ ಡಿಲಿಷನ್ ಇದೆ ಅದ್ರ ಮೇಲೆ ರಿಸರ್ಚ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕ್ಯೂರ್ಗೆ ವರ್ಲ್ಡ್ ವೈಡ್ ಎಲ್ಲೂ ಮೆಡಿಸನ್ ಇಲ್ಲ. ಸೊ ಈಗಲೂ ರಿಸರ್ಚಲ್ಲೇ ಇರೋದ್ರಿಂದ ಅದೆಲ್ಲ ಗೊತ್ತಿತ್ತು ನಮಗೆ. ಈಗ ಸ್ಟೇಜ್ ಬೈ ಸ್ಟೇಜ್ ಅವ್ನಿಗೆ ಏನಾಗುತ್ತೆ ಅಂತ ಹೇಳಿ ತಿಳ್ಕೊಂಡಿದ್ವಿ. ಅದು ಆ ಕಾಯಿಲೆ ಲಕ್ಷಣಗಳು ಈತನಿಗೂ ಗೊತ್ತಿದೆ ಏನೇನಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಚೈಲ್ಡ್ಹುಡ್ಡಿಂದಾನೇ ಪ್ರತಿಯೊಂದು ನಾವು ಹೇಳ್ಕೊಂಡೇ ಬಂದ್ವಿ ಅವನಿಗೆ. ಸೊ ಆ ಥರ ಇದ್ರೂ ನಾವು ನಾನು ಓದಬೇಕು, ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಚೈಲ್ಡ್ಹುಡ್ಡಿಂದಾನೂ ಇತ್ತು. ಸೊ ಅದ್ರ ಜೊತೆಗೆ ಬೇರೆ ಚೆಸ್ ಆಡ್ಕೊಳ್ಳೋದು ಸ್ವಲ್ಪ ಅವ್ರಿಗೆ ಎಂಟರ್ಟೈನ್ಮೆಂಟ್ ಅದು. ಯಾಕಂದರೆ ಹೊರಗಡೆ ಬೇರೆಯವ್ರ ಥರ ಫೀಲ್ಡ್ ಗೇಮ್ಸ್ ಏನೋ ಆಡದೇ ಇರೋ ಥರ ಇದರಿಂದ ಚೆಸ್ ಆಡ್ಕೊಳ್ತಿದ್ದ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಸ್ಪೋರ್ಟ್ಸ್ ಚಾನಲ್ಸೇ ಆಲ್ಮೋಸ್ಟ್ ನೋಡೋದು ಅವ್ನು ಟಿವಿನಲ್ಲಿ. ಇಲ್ಲ ಅವ್ರ ಅಣ್ಣ ತಮ್ಮ ಸಿಕ್ಕಿದ್ರೆ ಚೆಸ್ಸು, ಅಥವಾ ನಾವು ಯಾರಾದ್ರೂ ಫ್ರೀ ಇದ್ದರೆ ಚೆಸ್ ಆಡೋದು. ಸೊ ಹಂಗೆ ಬೆಳ್ಕೊಂಡು ಬಂದ ಸರ್. ಈಗ 10th ಹಾಗೆ ತುಂಬ, 10th ಮಾಡಿದಾಗ ಇವನು ಕೋವಿಡ್ ಹೋಲ್ ಇಯರ್ ಅವಾಗಲೂ ನಾವು ಅಂದರೆ ಇವನಿಗೆ ತುಂಬ ಲಂಗ್ಸ್ ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ ಹೇಳಿ ಹೋಲ್ ಇಯರ್ ನಾವು ಸ್ಕೂಲ್ಗೆ ಕಳಿಸ್ಲಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಹೊರಗಡೆನೆ ಕಳಿಸಿಲ್ಲ,
ಓಕೆ.
ಬಟ್ ಅಲ್ಲಿ ಮಾಂಡವ್ಯದಲ್ಲಿ ಇವರು HM head master Rajanna sir ಅಂತ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವನು ತುಂಬ ಕೋಆಪ್ರೇಟ್ ಮಾಡಿದ್ರು. ಏನಾದರೂ ಇದ್ರೆ ಡೌಟ್ಸ್ ಹೇಳಿದ್ರೆ ಕ್ಲಾರಿಫೈ ಮಾಡ್ಕೊಡೋದು. ಟೀಚರ್ಸು ಇದ್ರು, Sameena ma'am, Salma ma'am, Leelavathi ma'am, 10thಲ್ಲಿ ಅವನಿಗೆ ಆಶಾ ಮ್ಯಾಮು, ತುಂಬ ಜನ ಹೆಲ್ಪ್ ಮಾಡಿದ್ದಾರೆ ಅವನಿಗೆ ಆ ಟೈಮಲ್ಲಿ.
10ತಲ್ಲಿ.
ಸೊ 10thನ್ನು ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡ್ಕೊಂಡ.
ವೆರಿ ಗುಡ್. 10ತಲ್ಲಿ ಏನು ಸ್ಕೋರ್ ಮಾಡ್ದಮ್ಮ? Very good, very good, very good.
85.5% ತೊಗೊಂಡ, 86% ತೊಗೊಂಡ 10thಲ್ಲಿ.
Yes.
ಅದನ್ನು ಹೋಲ್ ಇಯರ್ ಅವ್ನು ಸ್ಕೂಲ್ಗೆ ಹೋಗಿಲ್ಲ.
ಸ್ಕೂಲ್ಗೆ ಹೋಗಿಲ್ಲ, ಪಾಠನೂ ಕೇಳಿಲ್ಲ.
ಲಾಸ್ಟ್ ಪ್ರಿಪ್ರೇಟ್ರಿ ಇದೆ, ಒಂದು ಪಾಠನೂ ಕೇಳಿಲ್ಲ ಅವನು. ಪ್ರಿಪ್ರೇಟ್ರಿಯಿಂದ ಸ್ಕೂಲಿಗೆ ಜಾಯ್ನ್ ಆದ ಅವನು. ಅದು ಪ್ರಿಪ್ರೇಟ್ರಿ ಬರೀಲೇಬೇಕು ಅಂತ ಹೇಳಿ ಸ್ಕೂಲಲ್ಲಿ ಕರ್ಸ್ಕೊಂಡ್ರು. ಸೊ ಆ 15 ಡೇಸ್ ಅವ್ನಿಗೇನು ಟೀಚರ್ಸ್ ಕುತ್ಕೊಂಡು ಹೇಳ್ಕೊಟ್ರು, ಮನೇಲಿ ಕುತ್ಕೊಂಡು ಓದ್ಕೊ, ನೋಟ್ಸ್ ಎಲ್ಲ ಜೆರಾಕ್ಸ್ ತೊಗೊಂಡ, ಇವತ್ತು ಓದ್ಕೊ ನಾಳೆ ಹೋಗಿ ಬರಿ, ಆ ಥರ ಬರೆದು ಮಾಡಿದ್ದು. ಸೊ ಅದಾದಮೇಲೆ ಏನು ಮಾಡೋದು, ಇನ್ನು ನೆಕ್ಸ್ಟ್ ಓದ್ಸೋದ ಬೇಡವಾ ಅಂದರೆ, ಇಲ್ಲಮ್ಮ ನಾನು ಓದಲೇಬೇಕು ಅಂತ ತುಂಬ ಹಠ ಮಾಡ್ದ. ಸೊ ನಮ್ಮ ಕಾಲೇಜೇ Saint John's PU college.
Saint John's.
So ಅಲ್ಲಿ ಫಾದರ್ ಹತ್ರ, ಫಾದರ್ ಲೂರ್ ಪ್ರಸಾದ್ ಅಂತ ಇದ್ದಾರೆ, ಅವ್ರ ಹತ್ರ ಹೋಗಿ ಹೇಳಿದೆ, ಫಾದರ್ ಈ ಥರ ಇದ್ದಾನೆ ನನ್ನ ಮಗ, ಸರಿ ಮಾ ನೀವು ಸೇರಿಸಿ, ನಾವೇನೇನು ಮಾಡ್ಕೊಡೋಕ್ಕಾಗುತ್ತೆ ಮಾಡ್ಕೊಡೋಣ ಅಂತ ಹೇಳಿ ಧೈರ್ಯ ಕೊಟ್ಟರು. ಸರಿ ಕಾಲೇಜಿಗೆ ಸೇರಿಸಿದ್ವಿ. ಫಸ್ಟ್ ಇಯರು ಸ್ವಲ್ಪ ರೆಗ್ಯುಲರ್ ಆಗಿ ಹೋದ, ನಾವು ಕರ್ಕೊಂಡು ಹೋಗಿ ಬಿಡ್ತಿದ್ವಿ, ಅಲ್ಲೊಂದು ವೀಲ್ ಚೇರ್ ಇಟ್ಟಿದ್ವಿ.
ಹ್ಮ್ ಹ್ಮ್ ಓಕೆ.
ಸೊ ಟೀಚರ್ಸು ಸ್ವಲ್ಪ ಕೇರ್ಫುಲ್ಲಾಗಿ ಅವ್ರಿಗೆ ಪಾಠ ಎಲ್ಲ ಹೇಳ್ಕೊಡ್ತಿದ್ರು, ಮಾಡ್ತಿದ್ರು. ಫಸ್ಟ್ ಇಯರ್ ಸ್ವಲ್ಪ ಸ್ವಲ್ಪ ಕಂಫರ್ಟೇಬಲ್ ಆಗಿದ್ದ. ಬಟ್ ಒನ್ಸ್ ಸೆಕೆಂಡ್ ಇಯರ್ಗೆ ಬಂದ ಮೇಲಿಂದ ಜೂನ್ ಜುಲೈ ಅಷ್ಟೇ ಅವ್ನು ಕಾಲೇಜ್ ಪ್ರಾಪರಾಗಿ ಅಟೆಂಡ್ ಮಾಡೋಕ್ಕಾಗಿದ್ದು. ಆಗಸ್ಟಿಂದ ಅವ್ನಿಗೆ ಲೂಸ್ ಮೋಷನ್ನು, ಆಮೇಲೆ ಅವಾಗವಾಗ ಈ ಥರ ಕೋಲ್ಡ್ ಕಾಫ್ ಆಗೋದೆಲ್ಲ ಸ್ಟಾರ್ಟ್ ಆಯಿತು. ಸೊ ಹಂಗಿದ್ರೂ ಮಧ್ಯೆ ಮಧ್ಯೆ ಇನ್ ಬಿಟ್ವೀನ್ ಸ್ವಲ್ಪ ಒಂದಿನ ನಾನು ಚೆನ್ನಾಗಿದ್ದೀನಿ ಅಂದ ತಕ್ಷಣ ಇವತ್ತು ನಾನು ಕಾಲೇಜ್ ಕರ್ಕೊಂಡು ಹೋಗಿ ಅಂತ ಹೇಳೋದು, ಅಲ್ಲಿ ಹೋದರೆ ಎಲ್ಲ ಮಕ್ಕಳದು ನೋಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರೋದು, ಅವ್ರ ತಂದೆಗೆ ನಂಗೆ ಜೆರಾಕ್ಸ್ ಮಾಡ್ಕೊಂಡು ಬನ್ನಿ, ಪ್ರಿಂಟ್ಔಟ್ ತೊಗೊಂಡು ಬನ್ನಿ ಅಂತ ಹೇಳೋದು. ಅದನ್ನ ಕುತ್ಕೊಂಡು ಮನೇಲೆ ಎಷ್ಟು ಮಾಡ್ಕೊಳಕ್ಕಾಗುತ್ತೆ ಮಾಡ್ಕೊಳ್ತಿದ್ದ. ಬಟ್ ಜಾನ್ವರಿನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ. ಗೊತ್ತಿತ್ತು ನಮಗೆ ಯಾವ ಏಜಲ್ಲಿ ಅವ್ನಿಗೆ ಏನಾಗುತ್ತೆ ಅಂತ ಹೇಳಿ, ಬಟ್ ಇಷ್ಟು ಬೇಗ ಅವ್ನಿಗೆ ಈ ಥರ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಒನ್ ಡೇ ಸುಮ್ಮನೆ ಸ್ಯಾಟರ್ಡೆ ಚೆನ್ನಾಗಿದ್ದ, ಸಂಡೇ ಈವ್ನಿಂಗು ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಮಂಡೇ ಮಾರ್ನಿಂಗು ಪ್ಯಾನಿಕೇ ಆಗ್ಬಿಟ್ಟ ಅವನಿಗೆ, ಫುಲ್ಲು ಒದ್ದಾಡ್ಬಿಟ್ಟ, ನನಗೆ ಇನ್ನೂ ಉಸಿರಾಡೋಕ್ಕಾಗ್ತಿಲ್ಲ ಅಂತೆಲ್ಲ ಹೇಳಿ ಅವನೇ ಹೇಳ್ಬಿಟ್ಟ ಓಪನ್ ಆಗಿ ಸ್ಟೇಟ್ಮೆಂಟ್, ನಾನು ಬದುಕಲ್ಲ ಅಮ್ಮ ಇನ್ನು, ನಂದು ಮುಗೀತು. ಇಲ್ಲಮ್ಮ ಬಾ ನಾವು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ಕೆಂಪೇಗೌಡ ಡಾಕ್ಟರ್ನ ಮೀಟ್ ಮಾಡಿ ಸ್ಯಾಂಜೋದಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಎಮರ್ಜೆನ್ಸಿ ನಲ್ಲಿ ತೋರಿಸಿ, ಇಲ್ಲ ಅವರು ಅಡ್ಮಿಟ್ ಮಾಡ್ಕೋಬೇಕಾದ್ರೆ ನಮ್ಗೆ ಹೇಳ್ಬಿಟ್ರು, ಮ್ಯಾಮ್ ನಾವು ಗ್ಯಾರಂಟಿ ಕೊಡಲ್ಲ, ನಿಮಗೆಲ್ಲ ಪ್ರತಿಯೊಂದು ಗೊತ್ತಿದೆ ಈ ಕಾಯಿಲೆ ಬಗ್ಗೆ, ನೀವು ತಿಳ್ಕೊಂಡಿರೋರೆ, ಆ್ಯಸ್ ಎ ಲೆಕ್ಚರರ್ ನಿಮಗೆಲ್ಲ ಗೊತ್ತಿದೆ, ಒಂದು ಎಜುಕೇಟೆಡ್ ನಿಮ್ಮ ಎಜುಕೇಷನ್ ಮುಗಿಸಿದ್ದೀರಾ, ಅವನ ಬಗ್ಗೆ ಸ್ಟಡೀಸ್ ಮಾಡಿದ್ದೀರಾ, ನೀವು ಎಲ್ಲ ಕಡೆನೂ ತಿಳ್ಕೊಂಡಿದ್ದೀರಾ ಅವನ ಕಾಯಿಲೆ ಲಕ್ಷಣಗಳೇನು ಅಂತ ಹೇಳಿ. ಸೊ ನೀವು ನಮ್ಮ ಹತ್ರ ಆಪ್ಷನ್ ಇಲ್ಲ, ಎಲ್ಲದಕ್ಕೂ ರೆಡಿ ಇರಿ ಅಂತ ಹೇಳಿನೇ ಅವನು ಹಾಸ್ಪಿಟ್ಲ್ ಒಳಗಡೆ ಕರ್ಕೊಂಡ್ರು. Around 1 week to 10 days treatment ಕೊಟ್ಟರು, ಅವ್ನಿಗೆ ICUನೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಫ್ಲಕ್ಚುಯೇಟ್ ಆಗ್ತಲೇ ಇತ್ತು, ಸ್ವಲ್ಪ ಬ್ರೀತಿಂಗ್ ನಾರ್ಮಲಿಗೆ ಬರೋದು, ಹಾರ್ಟ್ ರೇಟ್ ಸ್ವಲ್ಪ ನಾರ್ಮಲಿಗೆ ಬರೋದು, ಅಗೇನ್ 200 ಆ ಥರ ಎಬೋವ್ ಹಾರ್ಟ್ ರೇಟ್ ಹೊಟ್ಟೋಗ್ತಿತ್ತು. ಅದು ಗಾಡ್ ಗ್ರೇಸ್ ಅನ್ಸುತ್ತೆ, ಎಲ್ಲರೂ ಪ್ರೇಯರ್ ಮಾಡಿದ್ರು. ನಮ್ಮ ಫಾದರ್ ಬಂದು ಅವ್ನ ICUನಲ್ಲೇ 3-4 ಸರಿ ಬಂದು ಪ್ರೇಯರ್ ಮಾಡಿ ಬ್ಲೆಸ್ ಮಾಡಿ ಹೋಗಿದ್ದಾರೆ. ಡಾಕ್ಟ್ರೂ ಒಂದು ಟೈಮಲ್ಲಿ ಹೇಳ್ಬಿಟ್ರು, ಅವ್ನಿಗೆ ವೆಂಟಿಲೇಟರ್ಗೆ ಹಾಕ್ಬಿಡ್ತೀವಿ, ಇನ್ನು ಅವನಿಗೆ ಕಷ್ಟ ಆಗ್ತಿದೆ ಅಂತ ಹೇಳಿ. ನಾವು ಇಲ್ಲ ಸರ್ ಬೇಡ, ಅವ್ನು ವೆಂಟಿಲೇಟರ್ಗೆ ಹಾಕಿ ಇಷ್ಟು ವರ್ಷ ನರಳಿರೋದು ಸಾಕು, ಅವನು ಮತ್ತೆ ನರಳೋದು ಬೇಡ ಸರ್, ಅವ್ನು ಸ್ಮೂತಾಗಿ ಹೊಟ್ಟೋಗ್ಲಿ ಅಂತಲೂ ನಾವು ಆ್ಯಸ್ ಎ ಪೇರೆಂಟ್ಸ್ ಹೇಳ್ಬಿಟ್ಟಿದ್ವಿ, ಯಾಕಂದರೆ ಅವ್ನು ನರಳಿರೋದು ನಾವು ನೋಡಿರೋದ್ರಿಂದ. ಬಟ್ ಗಾಡ್ ಗ್ರೇಸ್ ಮತ್ತೆ ವಾಪಸ್ ಬಂದ ಅವನು. ಬಂದ ತಕ್ಷಣ ಡಾಕ್ಟ್ರು ಇಮಿಡಿಯೇಟಾಗಿ ಶಿಫ್ಟ್ ಮಾಡಿಬಿಡಿ ನೀವು ಬೇರೆ ಹಾಸ್ಪಿಟ್ಲಿಗೆ ಅಂದ ತಕ್ಷಣ ಮಣಿಪಾಲಿಗೆ ಕರ್ಕೊಂಡು ಹೋದ್ವಿ. ಅಲ್ಲೂ ಹೋದ್ವಿ, ಒಂದು ನೈಟ್ ಫುಲ್ಲು ಅಲ್ಲಿ ಡಾಕ್ಟರ್ಸ್ಗೂ ಗ್ಯಾರಂಟಿ ಇಲ್ಲ. ಸೊ ನೆಕ್ಸ್ಟ್ ಡೇ ಈಗ ನೈಟು 9 o'clock ಹೋಗಿ ಅಡ್ಮಿಟ್ ಮಾಡಿದ್ವಿ. ನೆಕ್ಸ್ಟ್ ಡೇ 1 o'clock ಮಧ್ಯಾಹ್ನ ಆವಾಗ ಸ್ವಲ್ಪ ಇವನಿಗೆ ಕ್ಲೀನಾಗಿ ಪ್ರಜ್ಞೆ ಎಲ್ಲ ಬಂದು, ಆವಾಗ್ಲೂ ಡಾಕ್ಟ್ರ್ ಬಂದ ತಕ್ಷಣ ಅವ್ನು ಫಸ್ಟ್ ಸ್ಟೇಟ್ಮೆಂಟೇ, ಸರ್ ನನಗೆ ಸ್ಯಾಟರ್ಡೇ ಎಕ್ಸಾಮ್ ಇದೆ, ನನಗೆ ಸ್ಯಾಟರ್ಡೇ ಅಷ್ಟರೊಳಗಡೆ ದಯವಿಟ್ಟು ನನಗೆ ಕಳಿಸ್ಕೊಡಿ, ಸೆಕೆಂಡ್ PUC exam ಇದೆ, ನನಗೆ ಕಳಿಸ್ಕೊಡಿ ಸರ್. ಇನ್ನಮ್ಮ ನೀನು ಬಂದು ಇನ್ನೂ 24 hours ಆಗಿಲ್ಲ, ನೀನು ಆಗಲೇ ಹಿಂಗೆ ಕೇಳ್ತಿದ್ಯಲ್ಲ. ಇಲ್ಲ ಸರ್, ನಾನು ಎಕ್ಸಾಮ್ ಪ್ರಾಕ್ಟಿಕಲ್ಸ್ ಇದೆ ನನಗೆ, ನಾನು ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ಮತ್ತೆ ಬೇಕಾದರೆ ನಾನು ಥಿಯರಿ ಬರೆಯೋಕ್ಕೆ ಸ್ವಲ್ಪ ಟೈಮ್ ಇರುತ್ತೆ, ನಾನು ಅಷ್ಟರೊಳಗೆ ನೀವು ಇಲ್ಲೇ ಮತ್ತೆ ಬರ್ತೀನಿ, ಬೇಕಾದ್ರೆ ನಾನು ಟ್ರೀಟ್ಮೆಂಟ್ ಮಾಡಿ. ಸರ್ ನಂಗೆ ಒಂದಿನ ಟೈಮ್ ಕೊಡು, ನಾನು ನಿಮ್ಗೆ ಹೇಳ್ತೀನಿ, ಈಗ ಇರೋ ಕಂಡೀಷನ್ ನಾನು ಏನು ಹೇಳೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಮಂಡೇ ಬಂದು, ಸಂಡೇ ಅದಾಗಿದ್ದು, ಮಂಡೇ ಬಂದು ಮಾರ್ನಿಂಗ್ ಸ್ವಲ್ಪ ನೋಡಿಬಿಟ್ಟು ಓಕೆ, ಸ್ವಲ್ಪ ನಮ್ಮ ಹತ್ರ ಅವ್ರು ಓಪನ್ ಆಗಿ ಹೇಳಿ ಡಾಕ್ಟ್ರು ಕರ್ಕೊಂಡು ಬಂದು ಹೊರಗಡೆ, ನನ್ನ ಟ್ರೀಟ್ಮೆಂಟ್ಗಿಂತ ಅವ್ನ will power ಚೆನ್ನಾಗಿದೆ, ಅವ್ನು ಎಕ್ಸಾಮ್ ಬರೀತಾನ ಬರ್ಸಿ ಮ್ಯಾಮ್, ನೀವು ಬರಿಬೇಡಿ, ನಾನು ಬೇಡ ಅಂತ ಹೇಳ್ತಿದ್ದೆ, ನೀನು ಎಕ್ಸಾಮ್ ಬರಿಬೇಡಮ್ಮ, ತುಂಬ ನರಳಿ, ಯಾಕಂದ್ರೆ ನಾನು ತುಂಬ ಹತ್ರದಿಂದ ಅವ್ನು ನರಳಿರೋದೆಲ್ಲ ನೋಡಿದ್ದೆ.
ಬೇಡ, ನೀನು ನರಳದ್ ನೋಡಿದ್ದೀನಿ, ಎಕ್ಸಾಮ್ ಬರೆಯೋದು ಬೇಕಾಗಿಲ್ಲ, ಸ್ವಲ್ಪ ನೀನು ರಿಕವರ್ ಆದರೆ ಸಾಕು ಅಂತ ಹೇಳ್ತಿದ್ದೆ. ಬಟ್ ಅವ್ನು ಡೈರೆಕ್ಟಾಗಿ ಡಾಕ್ಟರ್ ಹತ್ರನೇ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟ ಡಾಕ್ಟ್ರು ಬಂದಾಗ. ಸೊ ಡಾಕ್ಟ್ರು ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗಿ ಅವನಿಗೆ ನೀವು ಡಿಮೋಟಿವೇಟ್ ಮಾಡಬೇಡಿ, ಎಂಕರೇಜ್ ಮಾಡಿ, ನೋಡೋಣ ಅಷ್ಟರೊಳಗಡೆ ಏನಾಗುತ್ತೆ ಅಂತ ಹೇಳಿ ಡಾಕ್ಟ್ರು ಸ್ಯಾಟರ್ಡೇ ಪ್ರಾಕ್ಟಿಕಲ್ ಇದೆ ಅಂತ ಹೇಳಿದ್ರೆ ಥರ್ಸ್ಡೇ ಕಳಿಸ್ಕೊಟ್ರು, ನೀವು ಹೋಗಿ, ಬಟ್ ಮನೆಯಲ್ಲೇ ನೀವು ಒಂದು 15 ಡೇಸ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು ಬೆಳಗ್ಗೆ ಸಂಜೆ 2 ಬಾಟ್ಲು ಬರೆದಿದ್ರು, ವಿತ್ ನರ್ಸ್ ಇಟ್ಕೊಂಡು ಮಾಡ್ಕೋಬೇಕು ನೀವು, ಆ ಕಂಡೀಷನಲ್ಲಿ ಆದರೆ ನಾನು ಡಿಸ್ಚಾರ್ಜ್ ಮಾಡ್ತೀನಿ. ಸರಿ ಸರ್ ನೋಡ್ಕೊಳ್ತೀವಿ ಅಂತ ಕರ್ಕೊಂಡು ಬಂದು ಮನೆಯಲ್ಲೇ ನರ್ಸೆಲ್ಲ ಬಂದು ಬೆಳಗ್ಗೆ ಒಂದು ಬಾಟಲ್ ಸಂಜೆ ಒಂದು ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಹೋಗ್ತಿದ್ರು. ಜೊತೆಗೆ ಹೋಗಿ ಪ್ರಾಕ್ಟಿಕಲ್ಸು ಅದು ಅವ್ನ ಕೈಯಲ್ಲಿ ಹಾಗೆ ಇತ್ತು, ಒಂದು ಟ್ರೀಟ್ಮೆಂಟ್ ಏನು ನಡೀತಿತ್ತು ಹಾಗೆ ಇತ್ತು. ಹೋಗಿ ಪ್ರಾಕ್ಟಿಕಲ್ಸ್ ಬರೆದು ಬಂದ. ಅಲ್ಲಿ ನಮ್ಮದು ಸೆಂಟರ್ ಬಂದು ಮುನ್ಸಿಪಲ್ ಕಾಲೇಜು, ಅಲ್ಲಿ ಗುರು ಸರ್ ಇದ್ರು ಚೀಫು, ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದಿದ್ದ ಎಕ್ಸ್ಟರ್ನಲ್ಸ್ ಆಗಿರಲಿ, ನಮ್ಮ ಇಂಟರ್ನಲ್ಸ್ ಬಂದು ನಮ್ಮ ಕಾಲೇಜ್ CS lecturer ಇದ್ರು, ಅವರು ಅಷ್ಟೇ ತುಂಬ ಹೆಲ್ಪ್ ಮಾಡಿದ್ರು. ಆಮೇಲೆ ಎಲ್ಲ ಟೀಚರ್ಸು ಫಾಲೋ ಅಪ್ ಮಾಡ್ತಿದ್ರು ಇವನಿಗೆ, ದೈವಿಕ್ ಹೇಗೆ ಮಾಡ್ತಿದ್ದಾನೆ ಹೇಗೆ ಮಾಡ್ತಿದ್ದಾನೆ.
ಹ್ಮ್ ಹ್ಮ್
ಆಮೇಲೆ ಬೂಸ್ಟ್ ಒಂಥರ ಫೋನ್ ಮಾಡೋದು, ನೋಡಮ್ಮ ಆದರೆ ಬರೀ, ನಿನಗೆ ಫೋರ್ಸ್ ಇಲ್ಲ ಆ ಥರ ಎಲ್ಲ ಹೇಳಿದ್ರು. ಇಲ್ಲ ಮ್ಯಾಮ್ ನಾನು ಬರೀತೀನಿ. ಸರಿ ಮಾ ಆಯಿತು ನಿನ್ನ ಕೈಲಿ ಆಗುತ್ತೆ ಬರೀ. ಅವ್ರ ಕಾನ್ಫಿಡೆನ್ಸ್ ಇತ್ತು. ನನಗೆ ಹೇಳೋರು, ಇಲ್ಲ ನಂಗೆ ಅವ್ನ ಕೈಲಿ ಆಗ್ತಿಲ್ಲ ಅಂದರೆ ಇಲ್ಲ ಬರೀಲಿ ಬಿಡಿ ಮ್ಯಾಮ್, ಅವ್ನು ಮಾಡ್ತಾನೆ ಅಂತ ಕಾನ್ಫಿಡೆನ್ಸ್ ನಮಗಿದೆ. ಅವ್ರು ಅಷ್ಟು ಅವನ ಮೇಲೆ ಕಾನ್ಫಿಡೆಂಟ್ ಇಟ್ಟಿದ್ರು. ಅವರೆಲ್ಲ ಇಟ್ಟಿದ್ದಿದ್ದು ಹೆಂಗೆ ಅಂದರೆ ಅವ್ನೆಲ್ಲಾದ್ರಲ್ಲೂ 100 100 ತೊಗೊಳ್ತಾನೆ ಅಂತಲೇ ಅವರು ಹೇಳಿದ್ದಿದ್ದು. ಅಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ, ಅಷ್ಟು ಚೆನ್ನಾಗಿ ಓದ್ತಾನೆ. ನಮಗೆ 100ಗೆ CS ma'am ಅಂತೂ ಲಾಸ್ಟ್ ಇಯರೇ ಬುಕ್ ಮಾಡ್ಕೊಂಡ್ಬಿಟ್ಟಿದ್ರು, ನೆಕ್ಸ್ಟ್ ಇಯರ್ ರಿಸಲ್ಟಲ್ಲಿ ದೈವಿಕೆ 100 ನಾನು ಕೊಡಬೇಕು ಅಂತ ಹೇಳಿ.
ಓಕೆ
ಹಾಗೆಯೇ ಪ್ರತಿಯೊಬ್ಬರು ಲೆಕ್ಚರರ್ಸು ಹೇಳೋರು. ಎಕನಾಮಿಕ್ಸ್ ಮ್ಯಾಮ್ ಅಂತೂ ಫೋರಮ್ಗೆ ನೀನು ಬರಬೇಕಮ್ಮ ಅಂತ ಫಿಕ್ಸ್ ಮಾಡ್ಕೊಂಡಿದ್ರು. ಅವ್ನಿಗೆ ಅದು ಕನ್ಸಾಗ್ಬಿಟ್ಟಿತ್ತು.
ಓಕೆ.
ಹಾಸ್ಪಿಟ್ಲಲ್ಲಿ ಇದ್ದಾಗೆಲ್ಲ ಅದೆಲ್ಲ ನನ್ನ ಹತ್ರ ಹೇಳ್ಕೊಳ್ಳುವ ಅವನು, ಇಲ್ಲಮ್ಮ ಟೀಚರ್ಸ್ ಎಲ್ಲ ಹಿಂಗೆ ಹೇಳಿದ್ದಾರೆ, ನಾನು ದಯವಿಟ್ಟು ನಂಗೆ ಎಕ್ಸಾಮ್ ಬರೆಯೋಕೆ ಬಿಡಿ. ಕರ್ಕೊಂಡು ಬಂದ್ವಿ. ಅಲ್ಲಿ ಮುನ್ಸಿಪಲ್ ಕಾಲೇಜಲ್ಲೂ ತುಂಬ ಹೆಲ್ಪ್ ಮಾಡಿಕೊಟ್ರು ಎಕ್ಸಾಮ್ ಎಲ್ಲ ಬರೆಯೋಕ್ಕೆ. ಸೊ ಚೆನ್ನಾಗಿ ಮಾಡ್ದ ಸರ್. ಅಂದರೆ ನಾನು ನೋಡಿದ್ದೀನಿ ಅವ್ನು ನರಳಿರೋದು, ತುಂಬ ಕಷ್ಟಪಟ್ಟ, ನಾವು ಹೇಳೋಕ್ಕಾಗಲ್ಲ. ಬಟ್
ಹೇಗನ್ಸುತ್ತೆ ಮ್ಯಾಮ್ ಇವತ್ತು ಅವ್ರು ಒಳ್ಳೆ ಸ್ಕೋರ್ ಮಾಡಿರೋದು?
ಸರ್ ಅಪಾರ್ಟ್ ಫ್ರಮ್ ನನ್ನ ಮಗ ಅನ್ನೋದೊಂದು ಬಿಟ್ಟು ಹೇಳ್ತೀನಂದರೆ, ನಾನು ನೋಡಿರೋ ಮಕ್ಕಳಲ್ಲಿ ನಾನು ಆ್ಯಸ್ ಎ ಲೆಕ್ಚರರ್ ತುಂಬ ಜನ ಸ್ಟೂಡೆಂಟ್ಸ್ನ ನೋಡ್ತೀನಿ.
ತಾವು ಎಲ್ಲಿ ವರ್ಕ್ ಮಾಡ್ತಾ ಇರೋದು ಮ್ಯಾಮ್?
ನಾನು ಸೆಂಟ್ ಜಾನ್ಸ್ PU ಕಾಲೇಜಲ್ಲಿ ವರ್ಕ್ ಮಾಡ್ತಿರೋದ್ರಿಂದ.
ಓಕೆ.
ಸೊ ಅವ್ರಿಗೆ ಇರುತ್ತೆ ಸರ್, ಆ ಮಕ್ಕಳಲ್ಲಿ ಓದಬೇಕು ಅನ್ನೋದು ಅವರಲ್ಲಿ ಆ್ಯಕ್ಚುಲಿ ಕ್ಯಾಲಿಬರ್ ಇರುತ್ತೆ, ಬಟ್ ಅವ್ರು ಓದಲ್ಲ, ಆ ಲೈಫ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ. ನನಗೆ ಒಂದೇ ಇವನು ಗೊತ್ತು ಮುಂದೆ ಎಷ್ಟು ದಿನ ಏನು ಅಂತ ಅವನಿಗೆ ಗೊತ್ತಿದೆ ಎಲ್ಲಾನು. ನಾನು ಚಿಕ್ಕದ್ರಿಂದಾನು ಹೇಳ್ಸ್ಕೊಂಡೇ ಬಂದೆ, ಇಲ್ಲಮ್ಮ ನಿನ್ಗೆ ಈ ಸ್ಟೇಜಲ್ಲಿ ಈ ಥರ ಆಗುತ್ತೆ, he knows everything, ಅವ್ನಿಗೆಲ್ಲ ಗೊತ್ತಿದೆ, ಅವ್ನಿಗೆ ಏನು ಕಾಯಿಲೆ ಇದೆ, ಏನು ಹೇಗೆ ಯಾವಾಗ ಹೆಂಗಾಗುತ್ತೆ ಪ್ರತಿಯೊಂದು ಗೊತ್ತಿದೆ. ಸೊ ಗೊತ್ತಿದ್ರು ನಾನು ಇರೋ ತನಕ ಸುಮ್ಮನೆ ಇರಬಾರ್ದು, ವೇಸ್ಟ್ ಆಗಿರಬಾರ್ದು, ಏನಾದರೂ ಒಂದು ಅಚೀವ್ ಮಾಡಬೇಕು, ಅದೊಂದು ಛಲ ಆಯ್ತಲ್ಲ ಸರ್, ಅದಕ್ಕೆ ನಾನು ಸೋತಿದ್ದು.
ಇವತ್ತು ಅವನಂಥ ಅವನ ರೀತಿಯೇ ಕಷ್ಟಪಡ್ತಾರುವಂಥ ಮಕ್ಕಳುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿರ್ತಾರೆ?
ಸರ್, ಎಲ್ಲ ಆ್ಯಸ್ ಎ ಪೇರೆಂಟ್ ನಾನು ಹೇಳ್ತಿರೋದು ಮಕ್ಕಳಿಗೆ ಮ್ಯಾಕ್ಸಿಮಮ್ ಈಗ ಇವನಿಗೆ ಗೊತ್ತಿತ್ತು ಸರ್, ಅವನಿಗೆ ಲೈಫ್ ಇಷ್ಟೇ ಇರೋದು, ಈ ಏಜಲ್ಲಿ ಇದಾಗುತ್ತೆ ಅಂತ ಹೇಳಿ. ಬಟ್ ಅವ್ನಿಗೇನಿತ್ತು ಅಂದರೆ ಇರೋ ತನಕ ನಾನು
ಅವನಿಗೆ ಏನೇನು ಚೇಂಜಸ್ ಆಯಿತು ಮ್ಯಾಮ್ ಅವನಿಗೆ ಏಜ್ ಬೈ ಏಜ್?
ಸರ್, ಈಗ 3 ಇಯರ್ಸಲ್ಲಿ ನಾವು ಡಯಾಗ್ನೋಸ್ ಮಾಡಿದಾಗ ಅವ್ರು ಹೇಳಿದ್ದು ಬಂದು ಒಂದು 7 ಇಯರ್ಸ್ ತನಕ, 9 7ಇಂದ 10 ಇಯರ್ಸ್ ತನಕ ನಡೀತಾನೆ. ಆಫ್ಟರ್ that first ಅವ್ರದ್ದು ನಡೆಯೋದು ನಿಂತೋಗುತ್ತೆ. ಅದಾದಮೇಲಿಂದ ಮಸಲ್ ಗ್ರ್ಯಾಜುವಲಿ ಮೇಲಕ್ಕೆ, ಕೆಳಗಡೆಯಿಂದ ಮೇಲಕ್ಕೆ ಹೋಗ್ತಾ ಹೋಗ್ತಾ ಇನ್ನರ್ ಆರ್ಗನ್ಸ್ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. Even bladder, lungs, kidney, last heart. So ಇದು ಎಫೆಕ್ಟ್ ಆದಾಗ ಅವ್ರದ್ದು ಲಾಸ್ಟ್ ಇದಿರುತ್ತೆ ಅಂತ ಹೇಳಿರೋದು. ಸೊ ಅವ್ನು ಹಾಗೆ ಆಯಿತು ಸರ್. ಇವ್ನು ಸ್ವಲ್ಪ ಅರ್ಲಿಯರ್ ಆಗಿ ಎಲ್ಲ ಆಗ್ತಾ ಬಂದ್ಬಿಡ್ತು. 10 ಇಯರ್ಸ್ ಅಂತ ಹೇಳಿದ್ರು, 7 ಇಯರ್ಸ್ಗೆ ವೀಲ್ ಚೇರಿಗೆ ಬಂದ.
ಹ್ಞೂ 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 ಹ್ಞೂ
ಸೊ ಹಿಪ್ಪು ಅಷ್ಟೇ ಬೇಗನೆ ಟಿಲ್ಟ್ ಆಯಿತು. ಈಗ ಆಲ್ರೆಡಿ ಅವ್ನು ಕುತ್ಕೊಳ್ಳಿಕ್ಕೂ ಆಗಲ್ಲ. ನಾನು ಏನಕ್ಕೆ ನನ್ನ ಮಗ ಇದೊಂದು ಅಚೀವ್ಮೆಂಟ್ ಅಂತ ಅನ್ಸುತ್ತೆ ಅಂದರೆ, ಅವ್ನಿಗೆ ಕುತ್ಕೊಳ್ಳೋಕ್ಕೂ ಆಗಲ್ಲ ಸರ್. ವಿತೌಟ್ ಪಿಲ್ಲೋ ತೆಗೆದ್ಬಿಟ್ರೆ ಬಿದೋಗ್ತಾನೆ.
ಹ್ಞೂ ಹ್ಞೂ
ಸ್ವಲ್ಪ ತಲೆ ಹಿಂಗೆ ಹಿಂದೆ ತಳೆದ್ರೆ ಈಗ ಮಕ್ಕಳಿಗೆ ತಲೆ ಬಿದ್ದೋಗುತ್ತಲ್ಲ, ಆ ಥರ ತಲೆನೂ ವಾಲ್ಕೊಂಡ್ಬಿಡುತ್ತೆ ಅವನಿಗೆ. ಅಷ್ಟು ವೀಕ್ ಇದ್ರೂ ಕೈಯೂ ಅಷ್ಟೇ, ನಾವು ಇಂಡಿಪೆಂಡೆಂಟಾಗಿ ಅವ್ನಿಗೆ ಎತ್ತಿ ಇಡಲ್ಲ. ನಾವು ಹಿಂಗೆ ಎತ್ತಿ ಪೆನ್ ಕೈಯಲ್ಲಿ ಕೊಟ್ಟು ಹಿಂಗಿಟ್ರೆ ಜಸ್ಟ್ ಅದನ್ನು ಮೂವ್ ಮಾಡ್ಕೊಂಡು ಬರೀತಾನೆ.
ಹ್ಞೂ ಹ್ಞೂ
ಅದನ್ನು ಕೇಳಿದ್ವಿ, ಸ್ಕ್ರೈಬ್ ಇಟ್ಕೋ ಬರೆಯೋಕ್ಕೆ, ಹೆಲ್ಪರ್ ಇಟ್ಕೋ, ಅದು ಆ ಚಾಯ್ಸ್ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಬೇಡಮ್ಮ ನಾನೇ ಬರೀತೀನಿ ಅಂತ ಹೇಳಿದ್ರು. ಸೊ ಇಲ್ಲಿ DDP ಆಫೀಸನ್ನಲ್ಲೂ ನಮಗೆಲ್ಲ ಹೆಲ್ಪ್ ಮಾಡಿ ಕೊಟ್ಟರು mandya ಡಿಸ್ಟ್ರಿಕ್ಟ್ ಅವರು. ಅವನಿಗೆ 1 ಅವರ್ ಎಕ್ಸ್ಟೆನ್ಷನ್ ಕೊಟ್ಟರು, ಬರ್ದ.
ಹ್ಞೂ
ಸೊ ಕಾಯಿಲೆ ಗುಣಲಕ್ಷಣಗಳೇ ಇದು, ಹೋಗ್ತಾ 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 ಅವನಿಗೆ ಇನ್ನರ್ ಆರ್ಗನ್ಸ್ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. ಸೊ ಅದೇ ಥರನೇ ಈಗ ಲಂಗ್ಸು ವೀಕ್ ಆಗಿದೆ ಅವನಿಗೆ, ಉಸಿರಾಟದಲ್ಲಿ ತೊಂದರೆ ಇದೆ. ಸೊ ಇದಕ್ಕೆ ನೆಕ್ಸ್ಟು ರೆಡಿಯಾಗಿರಬೇಕು ನಾವು, ಆದಷ್ಟು ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಟ್ರೈ. ಡಾಕ್ಟರ್ಸ್ ಎಲ್ಲ ಮೆಡಿಸಿನ್ಸ್ ಕೊಟ್ಟಿದ್ದಾರೆ, ಬಟ್ ಅದು ಟೈಮ್ ಡ್ಯೂರೇಷನ್ನ ಪುಷ್ ಮಾಡುತ್ತೆ ಅಷ್ಟೇ, ಕ್ಯೂರ್ ಅಂತೂ ಇಲ್ಲ ಸರ್ ಈ ಕಾಯಿಲೆಗೆ.
ಹ್ಞೂ. ಈಗ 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 mandya ದಲ್ಲಿ ಈ ಥರ ಮಕ್ಳುಗಳೆಲ್ಲ ತಾವೆಲ್ಲ ಮೀಟ್ ಮಾಡ್ತಿರ್ತಾರ ಅಂತ ಅವ್ರ ಪೇರೆಂಟ್ಸ್ ಎಲ್ಲ ಸಿಗ್ತಾ ಇರ್ತಾರೆ.
ಹಾಂ ಸರ್, ಇದ್ದಾರೆ ಸರ್. ನಾವು ಸ್ವಲ್ಪ ಹುಡುಕಿ ಎಲ್ಲ ನಾವು ಈಗ ರಿಸರ್ಚ್ ಸೆಂಟ್ರಿಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಇವನ ಜೊತೆಲಿ ಅವ್ರನ್ನೂ ಕರ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಒಂದಿಬ್ಬರು ಮಕ್ಕಳಿದ್ದಾರೆ ಇದೇ ಥರನೇ. ಆ್ಯಕ್ಚುಲಿ ಇದು ಬಂದು ಅಣ್ಣ ತಮ್ಮರಿಗೂ ಒಬ್ಬನಿಗೆ ಬಂದರೆ ತಮ್ಮನಿಗೂ ಬರೋ ಚಾನ್ಸಸ್ 75% ಇದೆ.
ಹ್ಞೂ ಹ್ಞೂ
ಸೊ ನನಗೆ ಇವನ್ನ ಡಯಾಗ್ನೋಸ್ ಮಾಡಿದಾಗ 3.5 ಇಯರ್ಸ್ ಇವನಿಗೆ ಎಕ್ಸಾಕ್ಟ್ಲಿ ಡಯಾಗ್ನೋಸ್ ಮಾಡಿದಾಗ, ಆವಾಗ ಚಿಕ್ಕವನು ಬಂದು 6 months baby.
ಹ್ಞೂ ಹ್ಞೂ
So doctor ಹೇಳಿದೇನು ಅಂದರೆ ಅವನಿಗೂ 75% ಚಾನ್ಸಸ್ ಇದೆ, ಬಂದೇ ಬರುತ್ತೆ ಚಿಕ್ಕವನಿಗೂ ಅಂತ ಹೇಳಿದ್ರು. ಬಟ್ ಲಕ್ಕಿಲಿ ಚಿಕ್ಕವನು ಚೆನ್ನಾಗಿದ್ದಾನೆ, ನೋ ಪ್ರಾಬ್ಲಮ್.
ಹ್ಞೂ
ಈಗ 9th standard ಓದ್ತಿದ್ದಾನೆ. ಆ ಮಕ್ಳುಗಳನ್ನ ನಾವೇ ಕರ್ಕೊಂಡು ಹೋದ್ವಿ ಸರ್. ಈ ಥರ ಲ್ಯಾಬ್ ಇದೆ ಅಂತ ಗೊತ್ತಾಯಿತು ಬ್ಯಾಂಗ್ಳೂರಲ್ಲಿ, ಅವ್ರನ್ನ ಕರ್ಕೊಂಡು ನಾವೇ ಹೋಗ್ತಿದ್ವಿ. ಒಬ್ಬ ಅದರಲ್ಲಿ 21 ಇಯರ್, ಇನ್ನೊಬ್ಬ 19 ಇಯರ್ಸ್. ಬಟ್ ಆ ಮಕ್ಕಳು ಇಷ್ಟು ವೀಕ್ ಆಗಿಲ್ಲ. ಇವು ದೈವಿಕ್ ಈಗ 17 ಇಯರ್ಸು. ಅಂದರೆ ಇದು ಎಕ್ಸಾನ್ಸ್ ಬರುತ್ತೆ, ಮಸ್ಕ್ಯುಲರ್ ಡಿಸ್ಟ್ರೋಫಿನಲ್ಲಿ ಎಕ್ಸಾನ್ ಡಿಲಿಷನ್ಸ್ ಬರುತ್ತೆ. ನಂಬರ್ 1 to 79 ಇರುತ್ತೆ. ಸ್ಟಾರ್ಟಿಂಗ್ ಡಿಲಿಷನ್ಸ್ ಯಾವ್ಯಾವ ನಂಬರ್ಸ್ ಆಗಿರುತ್ತೆ ಅಂಥ ಮಕ್ಕಳಿಗೆ ಬೇಗ ಲೈಫ್ ಕಮ್ಮಿ ಆಗುತ್ತೆ.
ಹ್ಞೂ
ಆ ಮಕ್ಕಳಿಗೆ ಬಂದು 45 ಅಬೋವ್ ಇರೋದ್ರಿಂದ ಸ್ವಲ್ಪ ಸ್ಟೇಬಲ್ ಆಗಿದ್ದಾರೆ, ಅವರೇ ಊಟ ಮಾಡ್ಕೊಳ್ತಾರೆ, ಅವರೇ ವಾಶ್ರೂಮ್ಗೆ ಹೋಗೋದು, ಸ್ವಲ್ಪ ಕಾಲೆಲ್ಲ ಮೂವ್ಮೆಂಟ್ ಎಲ್ಲ ಮಾಡ್ಕೊಳ್ತಿದ್ದಾರೆ. ಬಟ್ ವೀಲ್ ಚೇರೇನ ಅವರು, ಯಾರು ವಾಕ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಸೊ ಇವಂದು ತುಂಬ ಬೇಗನೆ ಡಿಟೋರೇಷನ್ ಎಲ್ಲ ಆಗಿದ್ದರಿಂದ ಗೊತ್ತಿತ್ತು ಇವನು ಬೇಗ ಆಗ್ತಿದ್ದಾನೆ ಅಂತ ಹೇಳಿ. ಆಮೇಲೆ ಮೇಯ್ನ್ ಥಿಂಗ್ ಏನು ಅಂತ ಹೇಳಿದ್ರೆ ಮೆಂಟಲಿ ಸ್ಟ್ರಾಂಗ್.
ಅದೊಂದರಿಂದ ನಾನು ಧೈರ್ಯವಾಗಿ ಸರಿ ಬರೀಲಿ ಮಾಡಲಿ ಅನ್ನೋದಿದೆ. ಅವನೇ ಧೈರ್ಯ ಸರ್ ನಮಗೆ. ನಮ್ಮಿಂದ ಧೈರ್ಯ ಅವನಿಗಲ್ಲ, ನಮಗೆ ಧೈರ್ಯನೇ ಅವನು. ಏನೇ ಇದ್ರೂ ನಮಗೆ ಏನಾಗಲ್ಲ, ಸುಮ್ಮನೆ ರೀ. ಹಾಸ್ಪಿಟ್ಲಲ್ಲಿ ಇದ್ದಾಗಲೂ ಅಷ್ಟೇ, ಒಂದು ಕಣ್ ಅವನ ಮುಂದೆ ಅಳ್ಬಾರ್ದು, ನೀವು ಅಳ್ಬಾರ್ದು, ನನ್ನ ಮುಂದೆ ಹತ್ರ ಆಗೋದಿಲ್ಲ. ತುಂಬ ಸಿಸ್ಟಮ್ಯಾಟಿಕ್ ಆಗಿರ್ತಾನೆ. ಎಲ್ಲ ಚೆನ್ನಾಗಿರೋರು ಇರಲ್ವೇನೋ ಅಷ್ಟು ಸಿಸ್ಟಮ್ಯಾಟಿಕ್ ಆಗಿ, ಅವನು ಅಷ್ಟು ಸಿಸ್ಟಮ್ಯಾಟಿಕ್ ಆಗಿರ್ತಾನೆ.
ಫೈನ್ ಮ್ಯಾಮ್, ತುಂಬ ಖುಷಿಯಾಗುತ್ತೆ. ನಾವು ಎಲ್ಲರೂ ಈ ಕಾರ್ಯಕ್ರಮ ನೋಡ್ತಿರುವಂಥವ್ರು ಹಿಡಿದು ಎಲ್ಲರೂ ನಾವು ಕೇಳ್ಕೊಳ್ಳೋದೇನು ಅಂದರೆ, ಅವನ ಕಾಯಿಲೆ ಹುಷಾರಾಗಲಿ, ಅದು ಸಾಧ್ಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೂ ನಾವೆಲ್ಲರೂ ಆ ದೇವರಲ್ಲಿ ಬೇಡ್ಕೊಂತೀವಿ, ಇಡೀ ಜಿಲ್ಲೆ ಜನ. ಆಮೇಲೆ ಇವತ್ತು ಅವನು ಎಷ್ಟು ಎಷ್ಟು ಇನ್ಸ್ಪಿರೇಷನ್ ಅಂತಂದರೆ, ಎಲ್ಲ ದೇವರು ಎಲ್ಲ ಮಕ್ಕಳಿಗೆ ಕೈ ಕಾಲು ಹಣ ಆಸ್ತಿ ಎಲ್ಲ ಕೊಟ್ಟಿದ್ರು ಮಕ್ಳುಗಳು ಓದೋಕ್ಕೆ ಸಂಕಟ.
ಹೌದು,
ಹಾಂ, ಕಮ್ಮಿ ಮಾರ್ಕ್ಸ್ ತಗೊಂಡು ಜೀವನ ಕಳ್ಕೊಂತಾರೆ. ಹಾಂ, ಎಲ್ಲ ಕೊಟ್ಟಿದ್ರು ಮಕ್ಳುಗಳು ಓದೋದಕ್ಕೆ ಸೋಂಬೇರಿತನ. PU ಬರೋಷ್ಟೊತ್ತಿಗೆ ಮಕ್ಕಳು ಏನೇನೋ ಚಟಕ್ಕೆ ಬಿದ್ದುಬಿಡ್ತಾರೆ, ಅವ್ರವ್ರ ಜೀವನ ಕಳ್ಕೊಂತಾರೆ. ಹಾಂ, ನಾವು ನಮ್ಮ ಕರ್ತವ್ಯ ಏನು ಅನ್ನೋದು ವಿದ್ಯಾರ್ಥಿ ಜೀವನದಲ್ಲಿ ಎಲ್ಲ ಮಕ್ಳಿಗೂ ಒಂದು ದೊಡ್ಡ ಮಾದರಿಯಾಗಿದ್ದಾನೆ ತಮ್ಮ ಮಗ. ಹಾಂ, ನಿಜವಾಗ್ಲೂ ಅವನಿಗೆ ದೇವರು ಆಯುಸ್ ಆರೋಗ್ಯ ಕೊಡಲಿ, ಹೆಚ್ಚು ಕಾಲ ಅವನು ಬದುಕಲಿ ಅಂಥೇಳಿ ಎಲ್ಲ ಇಡೀ ಜಿಲ್ಲೆ ಪರವಾಗಿ ಕೇಳ್ಕೊಂತೀವಿ. ತಮಗೂ ಮೇಡಮ್ ನಿಮ್ಮ ಧೈರ್ಯಕ್ಕೆ ಮತ್ತು ಆ ದೇವ್ರು ನಿಮಗೊಂದು ದೈವಿಕ ಅನ್ನೋದಕ್ಕಿಂತ ದೇವರೇ ಕೊಟ್ಟಿದ್ದಾನೆ ಅಂತ ಅನ್ಕೊಂತೀವಿ. ಹಾಂ, ನಿಮಗೂ ಎಲ್ಲ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊತೀವಿ. ಧನ್ಯವಾದ.
ಸರ್ಕಾರ ಇದ್ರ ಕಡೆ ಗಮನ ಕೊಡಬೇಕು.
thank you sir, thank you.
ಈ ರಿಸರ್ಚ್ ಸೆಂಟ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ.
ಸರ್ಕಾರಗಳು ಯಾವುದೂ ಹೆಲ್ಪ್ ಮಾಡಲ್ಲ.
ತುಂಬ ಮಕ್ಕಳಿದ್ದಾರೆ
ಹೌದಾ
ನಾವು ಸುಮಾರು ಸರಿ
ಸರ್
ಹೌದಾ?
ಅಲ್ದಿದ್ದೀವಿ,
ಮಸ್ಕುಲರ್ ಡಿಸ್ಟ್ರೋಫಿ ಪೇಷಂಟ್ಸು ತುಂಬ ಜನ ಇದ್ದಾರೆ. ಆ ಮಕ್ಕಳೆಲ್ಲ ಮ್ಯಾಕ್ಸಿಮಮ್ 21, 23, 24 ಇಯರ್ಸ್ಗೆಲ್ಲ ಸತ್ತಿರೋಗ್ತಿದ್ದಾರೆ ಸರ್.
ತುಂಬ ಜನ ಇದ್ದಾರೆ. ಮೊದಲು
ಯಾರು ಲಾಂಗ್ ಲೈಫ್ ಅಂದರೆ 23, 24 ಅಷ್ಟೇ.
ಅಲ್ಲ ಇಲ್ಲ, ಹಳೆ ಕಾಲದಲ್ಲಿ ಈ ಕಾಯಿಲೆ ಇರ್ತಿತ್ತಂತೆ. ಅವಾಗ ಊರಿಗೊಬ್ಬ ಇರ್ತಿದ್ರಂತೆ.
ಹ್ಞೂ ಹ್ಞೂ
ಈಗ 1,500ರಿಂದ 2,000 ಮಕ್ಕಳು ಹುಟ್ಟಿದ್ರೆ ಒಂದು ಮಗುಗೆ ಈ ಕಾಯಿಲೆ ಬರ್ತಾ ಇದೆ ಅಂತೆ.
ಹ್ಞೂ ಹ್ಞೂ
ಆದ್ದರಿಂದ ಸರ್ಕಾರ ಇದ್ರ ಕಡೆ ಗಮನ ಕೊಡಬೇಕು. ಆದಷ್ಟು ರಿಸರ್ಚ್ ಅವರು ಯಾರು ರಿಸರ್ಚ್ ಮಾಡ್ತೀನಿ ಅಂತಂದ್ರೆ ಏನೂ ಹೆಲ್ಪ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಅಲ್ಲಿ ಒಂದು ಇದನ್ನೆಲ್ಲ ಮಾಡಿಕೊಂಡು, ಏನದು ಡಾರ್ಟ್ ಅಂತ ಒಂದು ಇದನ್ನೇ ಮಾಡಿಕೊಂಡು ರಿಸರ್ಚ್ ಸೆಂಟರ್
ಡಾರ್ಟ್ ಅಂತ ಹೇಳಿ ಮಾಡಿದ್ರು ಸರ್. ಮಸ್ಕುಲರ್ ಡಿಸ್ಟ್ರೋಫಿನ ರಿಸರ್ಚ್ ಸೆಂಟರ್ ಅಂತಲೇ ಮಾಡ್ಕೊಂಡಿದ್ದಾರೆ
ಓಕೆ,
ಮಾಡಿಕೊಂಡು ಹೋದ್ ಸುಮಾರು
ಬ್ಯಾಂಗ್ಳೂರಲ್ಲಿ.
ಪ್ರೈವೇಟ್.
ಸರಿ ಇಲ್ಲ, ಪ್ರೈವೇಟ್
ಅವರು ಒಂದು ಲೆವೆಲಿಗೆ ಬಂದಿದ್ದಾರೆ, ಈಗ ಟ್ರಯಲ್ಸ್ ಲೆವೆಲಿಗೆ ಬಂದಿದ್ದಾರೆ. ಸೊ ಗೌರ್ಮೆಂಟ್ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ತುಂಬ ಜನ ಮಕ್ಕಳು ಸರ್ವೈವ್ ಆಗ್ತಾರೆ.
ಏನೂ ಹೆಲ್ಪ್ ಮಾಡಲ್ಲ. ಹೋಗಿ ಹೋಗಿ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟು ಸುಮಾರು ಜನ ಇದ್ದರು. ಒಂದು ಇದರಲ್ಲೇ ನಮ್ಮ ಡಾರ್ಟಲ್ಲೇ 30 ಜನ ಇದ್ದರು. ಅದರಲ್ಲೇ ಒಂದು 15 ಮೆಂಬರ್ಸ್ ತೀರೇ ಹೋದ್ರು.
ಈ ಕಾರ್ಯಕ್ರಮದ ಮುಖಾಂತರ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಮತ್ತು ಎಲ್ಲ ನಮ್ಮ ಆರೋಗ್ಯ ಸಚಿವರುಗಳಿಗೆ ಎಲ್ಲರಿಗೂ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ಇಂಥ ಒಂದು ವಿಚಾರಗಳಿಗೆ ತಮ್ಮ ಹಣವನ್ನು ಹೆಚ್ಚು ಕೊಡಿ. ಮುಂದಿನ ಭವಿಷ್ಯದಲ್ಲಿ ಎಷ್ಟು ಈಗ ತಾನೇ ಅನುಭವ ಪಟ್ಟಿರೋರು ಹೇಳ್ತಾ ಇದ್ದಾರೆ, ಇವತ್ತು 1,500 ಮಕ್ಕಳು ಹುಟ್ಟಿದ್ರೆ ಒಂದು ಮಗು ಈ ಥರ ಹುಡ್ತಾನೆ ಇದೆ ಅಂಥೇಳಿ. ದಯಮಾಡಿ ಸರ್ಕಾರ ಈ ಕಾರ್ಯಕ್ರಮದ ಮುಖಾಂತರ ಇಡೀ ರಾಜ್ಯದ ಪರವಾಗಿ ನಾವು ನಿಮ್ಮನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ, ಇಂಥ ಒಂದು ರಿಸರ್ಚ್ ಸೆಂಟರ್ಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡಿ, ಅವ್ರಿಗೆ ಅನುದಾನಗಳನ್ನ ಕೊಡಿ. ಅವರು ರಿಸರ್ಚ್ ಮಾಡಲಿಕ್ಕೆ ಅವ್ರಿಗೆ ಹೆಚ್ಚು ಅವ್ರಿಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲ ನೀವು ಸೌಲಭ್ಯಗಳನ್ನ ಒದಗಿಸಿ ಆದಷ್ಟು ಬೇಗ ಅವರು ರಿಸರ್ಚ್ ಮಾಡಿ ಒಂದು ಸಕ್ಸಸ್ ಆಗಲಿ, ಟ್ರೀಟ್ಮೆಂಟ್ ಬರಲಿ, ಮುಂದಿನ ಪೀಳಿಗೆ ಮಕ್ಕಳುಗಳು ಅವರ ಕನಸಿನಿಂದ ಏನು ತಂದೆ ತಾಯಿಗಳಾಗಲಿ ಆ ಮಕ್ಕಳುಗಳು ಬಿಡ್ತಾರೋ ಅವ್ರು ಈ ಒಂದು ಸುಂದರ ಪ್ರಪಂಚವನ್ನು ಸಂಪೂರ್ಣವಾಗಿ ಒಂದು ಲೈಫ್ನ ಎಂಜಾಯ್ ಮಾಡಲಿ. ಯಾರೂ ಇಂಥ ಕಾಯಿಲೆಗಳಿಗೆ ಬಿದ್ದು ಅವರ ಜೀವನವನ್ನು ಹಾಳು ಮಾಡ್ಕೊಳ್ಳುವಂಥದ್ದು ಆಗೋದು ಬೇಡ. ದಯಮಾಡಿ ಸರ್ಕಾರ ಇದ್ರ ಕಡೆ ಹೆಚ್ಚು ಗಮನವಹಿಸಿ ಅಂತೇಳಿ ಇಡೀ ರಾಜ್ಯದ ಪರವಾಗಿ ನಾವು ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮತ್ತು ಆರೋಗ್ಯ ಮಂತ್ರಿಗೆ ಈ ಒಂದು ಕಾರ್ಯಕ್ರಮ ಮುಖಾಂತರ ಹೇಳ್ತಾ ಬನ್ನಿ. ದೈವಿಕ್ ಒಂದು ಅದ್ಭುತ ಸಾಧನೆ, ಇಡೀ mandya ಕ್ಕೆ ಇವತ್ತು ಮಾದರಿಯಾಗಿದ್ದಾನೆ. ದೇವರು ಅವನಿಗೆ ಆಯುಸ್ ಆರೋಗ್ಯ ಕೊಟ್ಟು ಅವನಿಗೆ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ಈ ಕಾರ್ಯಕ್ರಮ ಕೇಳ್ಕೊತೀವಿ. ಧನ್ಯವಾದಗಳು. ಧನ್ಯವಾದಗಳು madam. Sir, thank you. Daivik ನಮಸ್ತೆ, thank you.